ಒಂದು ಹೀರೋ ಮಗಳು ಸಿನಿಮಾ ಮಾಡ್ತಾ ಇದ್ದಾಳೆ ಅಂದ್ರೆ ಎಲ್ಲರೂ ಒಂದು ವಿಮರ್ಶಾತ್ಮಕವಾಗಿ ನೋಡ್ತಾ ಇರ್ತಾರೆ, ಹೆಂಗ್ ಟ್ರೈನ್ ಅಪ್ ಮಾಡೋದು ಇವಳ ಅಂತ ಕೇಳಿದಾಗ ನಾನು ಹೇಳ್ದೆ, ಏನಮ್ಮ ಟ್ರೈನಿಂಗ್ ಇಲ್ಲ ಏನೂ ಇಲ್ಲ, ಏನ್ ಮಾಡ್ತೀಯ ಅಂತ. ಇಲ್ಲ ನಾನು ಮಾಡ್ತೀನಿ ಅಂತ ಕಾನ್ಫಿಡೆಂಟ್ ಆಗಿ, ತುಂಬಾ ಕಾನ್ಫಿಡೆಂಟ್ ಆಗಿ ಹೇಳೋದು. ಸೊ ಅದಾದ್ಮೇಲೆ ಒಂದಷ್ಟು ವರ್ಕ್ಶಾಪ್ ಮಾಡಿದ್ರು ನಿರ್ದೇಶಕರಾದಂಥ ಉಮೇಶ್ ಎಲ್ಲರೂ ಸೇರಿ. ಆ, ಬಹಳಷ್ಟು ಹೆಮ್ಮೆ ಅನ್ಸಿದ್ದು, ಖುಷಿ ಅನ್ಸಿದ್ದು, ನನಗೆ ಧೈರ್ಯ ಬಂದಿದ್ದು ಅಂದ್ರೆ ಫಸ್ಟ್ ಡೇ ಅವಳು ಶೂಟಿಂಗ್ ಹೋದ, ಕ್ಲೈಮ್ಯಾಕ್ಸ್ ಶೂಟ್ ನಡೀತಾ ಇತ್ತು. ವಿಜಯ್ ನನಗೆ ನಿಮ್ಗೆಲ್ರಿಗೂ ಗೊತ್ತು, ರಂಗಾಯಣ ರಘು ಅವ್ರ ಎಂಥ ಪ್ರತಿಭೆ, ತಾರಾ ಅವ್ರ ಎಂಥ ಪ್ರತಿಭೆ, ಎಲ್ಲಾನು ಸಹ ಒಂಥರ ಅಭಿನಯ ರಾಕ್ಷಸರು ಅವರು. ಅವ್ರ ಮುಂದೆ ನಿಂತ್ಕೊಂಡು ಪರ್ಫಾರ್ಮ್ ಮಾಡೋದು ಅಷ್ಟೊಂದು ಈಸಿ ಅಲ್ಲ. ನಾನು ಫಸ್ಟ್ ಹೋಗಿ ಕೇಳಿದ್ದೆ ರಂಗಾಯಣ ರಘು ಸರ್ನ ಹೋಗ್ತಾ ಇದ್ದಾಗೆ, ಸರ್ ಹೆಂಗೆ ಸರ್ ನನ್ನ ಮಗಳು ಅಂತ. ಏಯ್ ಅವಳು ಟ್ರೈನು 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 ಓಡ್ತಾ ಇರ್ತಾಳೆ, ಏನ್ ಸ್ಪೀಡ್, ಅಯ್ಯಯ್ಯೋ ಅಂದ್ರು. ನನಗೆ ಏನ್ ಹಿಂಗ್ ಹೇಳ್ತಾ ಇದಾರೆ, ಆ, ಏನು ತಮಾಷೆ ಮಾಡ್ತಾ ಇದಾರ, ವ್ಯಂಗ್ಯ ಮಾಡ್ತಾ ಇದಾರ, ಸೀರಿಯಸ್ ಆಗಿ ಹೇಳ್ತಾರ ಗೊತ್ತಾಗ್ಲಿಲ್ಲ. ಬಟ್ ಒಂದು ಶಾರ್ಟ್ ಅಂತ ಇಟ್ಟಾಗ ಕ್ಲೈಮ್ಯಾಕ್ಸ್ ನೀವೆಲ್ಲರೂ ನೋಡಿರ್ತೀರ, ಲೆಂತಿ ಶಾರ್ಟ್. ಅದ್ರಲ್ಲಿ ಅವ್ಳ ಪರ್ಫಾರ್ಮೆನ್ಸ್, ಹೊಸ ಡೈರೆಕ್ಟರ್ ಬೇರೆ ನೀವು ನೋಡಿರ್ತೀರ, ಅವ್ರು ಇಷ್ಟು ಡೈಲಾಗ್ ತಗೊಳಲ್ಲ, ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರು ಯಾವ ಯಾವ ಆಂಗಲ್ ಇಂದ ಇದ್ ಮಾಡಿದ್ರು ಫುಲ್ ಪೇಜ್ ಹೇಳಿ, ಫುಲ್ ಪೇಜ್ ಹೇಳಿ, ಫುಲ್ ಡೈಲಾಗ್ ಹೇಳಿ, ಫುಲ್ ಡೈಲಾಗ್ ಹೇಳಿ ಅಂತ ಒಂದ್ ಒಂಬತ್ತು ಹತ್ತು ಟೇಕ್ ಮಾಡಿಸಿದ್ರು. ಎಲ್ಲೂ ಒಂದು ಫಂಬಲ್ ಆಗ್ಲಿಲ್ಲ, ಒಂದ್ ಸೈಕಲ್ ಹೊಡಿಲ್ಲ, ಏನೂ ಆಗ್ಲಿಲ್ಲ. ಪಟ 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 ಅಂತ ಹೊಡೆದು ಅವತ್ತು ಆ ವನದೇವಿ ಸಮ್ಮುಖದಲ್ಲಿ ನಡೀತಾ ಇದ್ದಂತೂ ಅವತ್ತು ಆ ತಾಯಿ ಸರಸ್ವತಿಗೆ ನಾನು thanks ಹೇಳಿದೆ, ಅಮ್ಮ ಯಾವ ಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ, ನಿನ್ನ ಆಶೀರ್ವಾದ ನನ್ನ ಮಗಳಿಗೆ ಈ ವನದೇವಿ ಮಡ್ಲಲ್ಲಿ ಸಿಕ್ಕಿದೆ, ಇಷ್ಟು ಚೆನ್ನಾಗಿ ಡೈಲಾಗ್ ಹೇಳೋದು, ಓ ನನ್ನ ಮಗಳು ಬದುಕೊಳ್ತಾಳೆ ಅಂತ ಅನ್ನಿಸ್ತು. ಅಷ್ಟೇ ಅಲ್ಲ, ಅವಳಿಗೆ ಫಿಲ್ಮ್ ಫೇರ್ ಅವಾರ್ಡ್ ಬಂದಿದ್ದು ಫಸ್ಟ್ ಟೈಮ್. ನಾನು ಯಾವತ್ತೂ ಅನ್ಕೊಂಡಿರಲಿಲ್ಲ ಕನಸಲ್ಲೂ ಸಹ. ಆ ನಿಮ್ಮೆಲ್ಲರ ಆಶೀರ್ವಾದದಿಂದ ಅವಳಿಗೆ ಫಿಲ್ಮ್ ಫೇರ್ ಅವಾರ್ಡ್ ತಂದು ಕೊಟ್ಲು. ಸಿ, ತಂದೆ ತಾಯಿಯಾಗಿ, ಆ, ನಾವಾಗ್ಲಿ ನೀವಾಗ್ಲಿ ಒಂದು ಬಯಸೋದು ದೇವ್ರ ಹತ್ರ ಕೇಳ್ಕೊಳ್ಳೋದು ಅಂದ್ರೆ ಚೆನ್ನಾಗಿರ್ಬೇಕು ಅವ್ರ ಕೆರಿಯರು, ನಮ್ಮ ಹೆಸರಿಗೆ ಎಲ್ಲೂ ಕಳಂಕ ಬರ್ದಾಗೆ ಚೆನ್ನಾಗಿ ನಡ್ಕೊಂಡೋದ್ರೆ ಸಾಕು ಅಂತ ಹೇಳಿ. ಸೊ ಅದನ್ನ, ಆ, ನಾನು ಹೀರೋ ಆಗಿರ್ಬೇಕಾದ್ರೇನೆ ನನ್ನ ಮಗಳು ಹೀರೋಯಿನ್ ಆಗಿ ಒಂದು ಫಿಲ್ಮ್ ಫೇರ್ ತಂದು ಕೊಟ್ಬಿಟ್ಲು ನನಗೆ. ಸೊ ನಾನು ಯಾವಾಗ ಎಲ್ಲ ವೇದಿಕೆನಲ್ಲೂ ಹೇಳ್ತಾ ಇರ್ತೀನಿ, ಯಾರು ನಾವು ಮನೆಗೆ ಹೋದ್ರೆ ನಮ್ಮ ಮನೆಗೆ ಯಾರಾದ್ರೂ ಬಂದ್ರೆ, ನನ್ನ ಆಗ್ಲಿ ವಿಜಿನ ಆಗ್ಲಿ ಯಾವ ಹೀರೋಗಳನ್ನೇ ಆಗ್ಲಿ, ಬಂದವ್ರು ಯಾರು ಎಷ್ಟು ಆಸ್ತಿ ಸಂಪಾದನೆ ಮಾಡಿದೀರ ಅಂತ ಯಾರು ಕೇಳಲ್ಲ. ನಮ್ ಗೋಡೆ ಮೇಲೆ ಸುಮ್ಮನೆ ಒಂದ್ಸರಿ ಕಣ್ಣು ಹಾಕ್ತಾರೆ, ಎಷ್ಟು ಹಂಡ್ರೆಡ್ ಡೇಸ್ ಶೀಲ್ಡ್ ಇದೆ, ಎಷ್ಟು ಟೂ ಹಂಡ್ರೆಡ್ ಡೇಸ್ ಶೀಲ್ಡ್ ಇದೆ, ಎಷ್ಟು ಅವಾರ್ಡ್ ಬಂದಿದೆ, ಅದೇ ನಾವು ಸಂಪಾದನೆ ಮಾಡುವಂತ ಆಸ್ತಿ. ಸೊ ನನ್ನ ಮಗಳು ನನ್ನ ಮೊದಲನೇ ಸಿನಿಮಾದಲ್ಲೇ ದೊಡ್ಡ ಆಸ್ತಿ ತಂದ್ಕೊಟ್ಬಿಟ್ಟಿದ್ದಾಳೆ. ಸೊ ನಮ್ ಮರೆಯಕ್ಕಾಗದೆ ಇರುವಂಥ ದಿನ. Thank you so much. Actually ನಾನು ಅವಳಿಗೆ ಜನ್ಮ ಕೊಟ್ಟಿದ್ದಲ್ಲ, ಮಗಳಾಗಿ ಹುಟ್ಟಿ ತುಂಬಾ ಹೆಮ್ಮೆ ಪಡುವಂತ ತಂದೆ ಜನ್ಮ ಅವಳು ನನಗೆ ಕೊಟ್ಟಿದ್ದಾಳೆ. So thank you, thank you, love you.
ಡೈರೆಕ್ಟ್ರೆ, ಇಲ್ಲಿ ಈ.